ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಇದು ನನ್ನ ಹೊಸ channel Samara T V Kannada. ದಯವಿಟ್ಟು ಇದಕ್ಕೆ ಸಪೋರ್ಟ್ ಮಾಡಿ. ನನ್ನ ಹಳೆಯ ಚಾನಲಿಂದ, ನನ್ನ ಕ್ರಾಂತಿ ಟಿ ವಿ ಕನ್ನಡದಿಂದ ಕೆಲವೊಂದು ಇಶ್ಯೂಸಿಂದ ನಂಗೆ ಅದು ಮುಂದುವರೆಗೆ ಸಾಧ್ಯ ಆಗ್ತಾಯಿಲ್ಲ. ಇದಕ್ಕೆ ಸಪೋರ್ಟ್ ಮಾಡಿ. ಕ್ರಾಂತಿ ಟಿ ವಿ ಕನ್ನಡ ಫಾಲೋವರ್ಸು ಕೂಡ ಇಲ್ಲಿ. ಇನ್ನು ಮುಂದೆ ಇದರಲ್ಲೇ ಬರೋದು ವೀಡಿಯೋಗಳಲ್ಲಿ, ಇನ್ನು ಬರೋದಿಲ್ಲ. ಹಾಗೆ ಇಲ್ಲಿ ಬಂದಿರುವಂಥ ವಿಷಯ, ಈಗ ಚಂದನ್ ಶೆಟ್ಟಿ ಚಂದನ್ ಶೆಟ್ಟಿ ಈಗ ಡಿವೋರ್ಸ್ ತೆಗೆದುಕೊಳ್ತಿದ್ದಾರಂತೆ. ಈಗಾಗಲೇ ಡಿವೋರ್ಸ್ ಕೂಡ ಅಪ್ಲೈ ಆಗಿದೆ ಅಂತೆ. ಆ, ಇನ್ನೇನು ನಿವೇದಿತಾ ಗೌಡ ಇತ್ತೀಚೆಗೆ ಡ್ರೆಸ್ ಸೆನ್ಸ್ಗಳು ಅವೆಲ್ಲ ನೋಡಿಬಿಟ್ರೆ ಯಾವ ಗಂಡನೂ ಕೂಡ ಸಹಿಸಲ್ಲ ನನ್ನ ಪ್ರಕಾರ. ಅದೇ ಕಾರಣಕ್ಕೆ ಆಗ್ತಿರ್ಬೋದು ಅಂತ ಅಂದ್ಕೊಂಡಿದ್ರೆ ಅದು ಒಂದು. ಎರಡನೇದು ಹೂವಾ ಪೋವಾ ಈಗ ಬೇರೆ ಶುರುವಾಗಿದೆ. ಒಬ್ಬ ಖ್ಯಾತ ನಟ, ಖ್ಯಾತ ಆರ್ಟಿಸ್ಟ್ ಜೊತೆ ನಿವೇದಿತಾ ಗೌಡ ಕಾಣಿಸ್ಕೊಳ್ತಿದ್ದಾರೆ ಇತ್ತೀಚೆಗೆ. ಅವರ ಜೊತೆ ತಿರುಗಾಟ ಜಾಸ್ತಿ ಆಯಿತು, ಅವ್ರ ಜೊತೆ ಕ್ಲೋಸ್ನೆಸ್ ಜಾಸ್ತಿ ಆಯಿತು. ಇದು ಚಂದನ್ ಶೆಟ್ಟಿ ಅವರಿಗೆ ಸಮಸ್ಯೆ ಎದುರಾಯಿತು ಅಂತ ಗೊತ್ತಾಗ್ತದೆ. ಆ ಖ್ಯಾತ ನಟ, ಖ್ಯಾತ ಹೆಸರು ನಾನು ಹೇಳಕ್ಕೆ ಇಷ್ಟಪಡೋದಿಲ್ಲ, ನಾಳೆ ದಿನ ಸುಮ್ಮನೆ ಕಾಂಟ್ರವರ್ಸಿ ಆಗುತ್ತೆ. ಆದರೆ ಇದೇ ಕಾರಣ ಅಂತ ಇತ್ತೀಚೆಗೆ ಪೋಸ್ಟ್ ಕೂಡ ಬರ್ತಾ ಇದೆ. ಯಾರದು, ಏನು, ಹಾಗೆ ನೋಡ್ತಾ ಹೋಗಿ. ಟ್ರೋಲ್ಗಳೆಲ್ಲ ಇಲ್ಲಿ ನಮ್ಮ ಹುಡುಗರುಗಳು, ನಮ್ಮ ಟ್ರೋಲರ್ಸ್ ಎಲ್ಲ ಇದರೆಲ್ಲ ಹಾಕ್ತಿರ್ತಾರೆ. ಅವ್ರು ಸ್ವಲ್ಪ ಕಿಲಾಡಿಗಳು, ಅವ್ರು ಹಾಕ್ತಿರ್ತಾರೆ. ಬಟ್ ನಾನು ನಿಮಗೆ ಇಷ್ಟು ಹಿಂಟ್ ಕೊಟ್ಟಿರ್ತೀನಿ. ಖ್ಯಾತ ನಟರು, ಖ್ಯಾತ ಹೆಸರು ಮಾಡುವಂಥ ವ್ಯಕ್ತಿ ಜೊತೆ ಇವರು ನಿವೇದಿತಾ ಗೌಡ ಕಾಣಿಸ್ಕೊಳ್ತಿದ್ದಾರೆ. ಜಾಸ್ತಿ ಅವ್ರ ಜೊತೆ ಸುತ್ತಾಟಗಳು ಜಾಸ್ತಿ ಆಗಿದೆ. ಇದೇ ಕಾರಣಕ್ಕಾಗಿ ಇಷ್ಟು ದೊಡ್ಡ ಮಟ್ಟಿಗೆ ಬಿರುಕು ಕಾಣಿಸ್ ಕಾಣಿದೆ. ಅದೇ ಕಾರಣಕ್ಕೆ ಡಿವೋರ್ಸ್ಗೆ ಅಪ್ಲೈ ಆಗಿದೆ ಅನ್ನೋ ವಿಷಯ ಇದೀಗ ಬಂದಿದೆ.